ಮುಂದಿನ ಸುದ್ದಿಗೆ ಹೋಗೋಣ. 2029ರಲ್ಲಿ ಇನ್ನು ಲೋಕಸಭಾ ಚುನಾವಣೆ. 2024 ಆಯಿತು, 5 ವರ್ಷ 2029ಕ್ಕೆ. 2024ರ ಲೋಕಸಭಾ ಚುನಾವಣೆಗೂ 2029ರ ಲೋಕಸಭಾ ಚುನಾವಣೆಗೂ ವ್ಯತ್ಯಾಸ ಏನು ಅಂದರೆ, ಕ್ಷೇತ್ರಗಳ ಸಂಖ್ಯೆ ಜಾಸ್ತಿ ಆಗಿರುತ್ತೆ. ಕ್ಷೇತ್ರ ಮರುವಿಂಗಡಣೆ ಅರ್ಥಾತ್ ಪುನರ್ವಿಂಗಡಣೆ ನಡೆದಿರುತ್ತೆ. ಅದರ ಪ್ರಕ್ರಿಯೆಗಳು ಇನ್ನಷ್ಟೇ ಶುರುವಾಗಬೇಕು. ಆಗಲೇ ಸ್ಟಾಲಿನ್ನು, ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತಾಡಿದ್ರು, ದಕ್ಷಿಣ ಭಾರತಕ್ಕೆ ಅನ್ಯಾಯ ಮಾಡ್ತೀರಿ, ದಕ್ಷಿಣ ಭಾರತಕ್ಕೆ ಅನ್ಯಾಯ ಮಾಡ್ತೀರಿ. ಇದು ಜನ್ವಿನ್ ಆತಂಕ. ಇದು ಸುಮ್ಮನೆ ಇದರಲ್ಲೂ ಅಂದರೆ ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗತ್ತಾ ಅನ್ನುವ ಆತಂಕ ರಾಜಕೀಯ ಉದ್ದೇಶದ್ದು ಅದೆಲ್ಲ ಹೇಳಕ್ಕೆ ಹೋಗಬೇಡಿ. ಬಹಳ ಆನೆಸ್ಟ್ ಆದಂಥ, ಪ್ರಾಮಾಣಿಕವಾದಂಥ ಆತಂಕ ಇದು. ಏನು ಲೆಕ್ಕಾಚಾರ? ಲೋಕಸಭಾ ಕ್ಷೇತ್ರಗಳು ಈ ಹಿಂದೆ ಆದ ವಿಂಗಡಣೆಯ ಪ್ರಕಾರ 10 ಲಕ್ಷ ಜನಸಂಖ್ಯೆಗೆ ಒಂದು ಕ್ಷೇತ್ರ, 10 ಲಕ್ಷ ಜನಸಂಖ್ಯೆಗೆ. ಅದಾದ ಮೇಲೆ 1970ರ ಉತ್ತರಾರ್ಧದಲ್ಲಿ ಈ ದೇಶದಲ್ಲಿ ಕುಟುಂಬ ಯೋಜನೆ ಬಹಳ ಸೀರಿಯಸ್ ಆಗಿ ಜಾರಿಗೆ ಬಂತು. ಜನಸಂಖ್ಯೆ ನಿಯಂತ್ರಣ ಆಗಬೇಕು, ಜನಸಂಖ್ಯೆ ನಿಯಂತ್ರಣ ಆಗಬೇಕು. ಅದನ್ನು ಬಹಳ ಎಫೆಕ್ಟಿವ್ ಆಗಿ ಮಾಡಿರೋದು ದಕ್ಷಿಣ ಭಾರತದ ರಾಜ್ಯಗಳು. ನಮ್ಮಲ್ಲಿ ಜನಸಂಖ್ಯೆ ನಿಯಂತ್ರಣ ಬಹಳ ಎಫೆಕ್ಟಿವ್ ಆಗಿ ಮಾಡಿದ್ವಿ, ಉತ್ತರ ಭಾರತದಲ್ಲಿ ಅದಾಗಲಿಲ್ಲ. ಜನಸಂಖ್ಯೆಯ ಬೆಳವಣಿಗೆ ಯಥಾಪ್ರಕಾರ ಮುಂದುವರ್ಕೊಂಡು ಹೋಗ್ಬಿಡ್ತು, ಯಥಾಪ್ರಕಾರ ಮುಂದುವರ್ಕೊಂಡು ಹೋಗ್ಬಿಡ್ತು. ಈಗ ಜನಸಂಖ್ಯೆಯ ಆಧಾರದ ಮೇಲೆ ಕ್ಷೇತ್ರ ಪುನರ್ವಿಂಗಡಣೆ ಮಾಡೋಣ ಅಂತ ಹೊರಟ್ರೆ, ನಮ್ಮಲ್ಲಿ ಜನಸಂಖ್ಯೆಯನ್ನು ನಾವು ಯಶಸ್ವಿಯಾಗಿ ನಿಯಂತ್ರಣ ಮಾಡಿದ್ದೀವಿ, ನಮ್ಮಲ್ಲಿ ಕ್ಷೇತ್ರಗಳು ಕಡಿಮೆ ಆಗ್ತವೆ. ಉತ್ತರ ಭಾರತದಲ್ಲಿ ನೀವು ಯಶಸ್ವಿಯಾಗಿ ಮಾಡಿಲ್ಲಪ್ಪ ಜನಸಂಖ್ಯೆ ನಿಯಂತ್ರಣವನ್ನು, ಎರ್ರ ಬಿರಿ ಬೆಳೆದಿದೆ ನಿಮ್ಮ ಜನಸಂಖ್ಯೆ, ನಿಮ್ಮ ಕ್ಷೇತ್ರಗಳು ಜಾಸ್ತಿ ಆಗ್ತವೆ. ಅದರ ಅರ್ಥ ಪಾರ್ಲಿಮೆಂಟ್ನಲ್ಲಿ ದಕ್ಷಿಣ ಭಾರತದ ತೂಕ ಕಡಿಮೆ ಆಗತ್ತೆ ಅಂತ, ತೂಕ ಕಡಿಮೆ ಆಗತ್ತೆ. ಸುಮ್ಮನೆ ಒಂದು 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 ಲೆಕ್ಕಾಚಾರ ಹೇಳಬೇಕು ಅಂದರೆ, ಈಗ 24% ದಕ್ಷಿಣ ಭಾರತದ ಸಂಸದರ ಸಂಖ್ಯೆ ಇದೆ, 100ಕ್ಕೆ 24 ದಕ್ಷಿಣ ಭಾರತದವರು. ಸುಮ್ಮನೆ ನಾನು ರಫ್ ಲೆಕ್ಕಾಚಾರ ಹೇಳ್ತೀನಿ, 100 ಇದ್ದದ್ದು 200 ಕ್ಷೇತ್ರಗಳಾಯಿತು ಅಂತ ಅನ್ಕೊಳ್ಳಿ. 24 ಇದ್ದದ್ದು 48 ದಕ್ಷಿಣ ಭಾರತದ ಸಂಸದರಲ್ಲಿರ್ತಾರೆ 200ರ ಪೈಕಿ ಅಂದರೆ ಓಕೆ, ಫೇರ್. ಈಗ 100ಕ್ಕೆ 24 ಜನ ದಕ್ಷಿಣ ಭಾರತದ ಸಂಸದರಿದ್ದಾರೆ. ಕ್ಷೇತ್ರ ಪುನರ್ವಿಂಗಡಣೆಯಾಗಿ 100 ಇದ್ದದ್ದು 200 ಆಗಿ ದಕ್ಷಿಣ ಭಾರತದ ಸಂಸದರ ಸಂಖ್ಯೆ 24 ಇದ್ದದ್ದು 48 ಆದರೆ ಫೇರ್. ಈಗಿರುವಷ್ಟೇ ತೂಕ ಸಂಸತ್ತಿನಲ್ಲಿ ನಮ್ಮದಿರುತ್ತೆ, ಮುಂದುವರ್ಕೊಂಡು ಹೋಗುತ್ತೆ ಅಂತ ಅರ್ಥ. ಆದರೆ ಈಗಿನ ಆತಂಕಕಾರಿ ಲೆಕ್ಕಾಚಾರಗಳ ಪ್ರಕಾರ ಈಗೇನು 24% ದಕ್ಷಿಣ ಭಾರತದ ಸಂಸದರಿದ್ದಾರಲ್ಲ, 24% ಇದೆ. ಕ್ಷೇತ್ರ ಪುನರ್ವಿಂಗಡಣೆ ಆದಮೇಲೆ ಅದು 19%ಗೆ ಬರುತ್ತಂತೆ. 19% ಏನದರ ಅರ್ಥ? ನೀವು ಕೇಂದ್ರದಲ್ಲಿ ಒಂದು ಸರ್ಕಾರ ರಚನೆ ಆಗಬೇಕಾದ್ರೆ ಯಾವ ರಾಜ್ಯಗಳ ಮುಖ್ಯ, ಯಾವ ರಾಜ್ಯಗಳನ್ನು ಗೆದ್ಕೋಬೇಕು ಎಲ್ಲ ಇರುತ್ತಲ್ಲ ಲೆಕ್ಕಾಚಾರ. ಅದರಲ್ಲಿ ದಕ್ಷಿಣ ಭಾರತದ ಸಂಖ್ಯೆಗಳು ಕಡಿಮೆ ಆಗ್ತವೆ ಅಂತ. ಸಂಖ್ಯೆಗಳು ಕಡಿಮೆ ಆಗ್ಬಿಡ್ತವೆ, ತೂಕ ಕಡಿಮೆ ಆಗುತ್ತೆ. ತೂಕ ಕಡಿಮೆ ಆಗೋದರ ಅರ್ಥ ಏನು? ಈಗ ಬಿಹಾರದಲ್ಲಿ ಅಕ್ಟೋಬರ್ ನವೆಂಬರಲ್ಲಿ ಎಲೆಕ್ಷನ್ ಇದೆಯಪ್ಪ. ಬಜೆಟ್ ಸ್ಪೀಚ್ ತುಂಬ ನಿರ್ಮಲಾ ಸೀತಾರಾಮನ್ ಬಿಹಾರಕ್ಕೆ ಘೋಷಣೆ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. ಚುನಾವಣೆ. ಉತ್ತರ ಪ್ರದೇಶದಲ್ಲಿ 80 ಲೋಕಸಭಾ ಕ್ಷೇತ್ರಗಳು ಬರ್ತವೆ. ನೆಗ್ಲೆಕ್ಟ್ ಮಾಡೋದಿಲ್ಲ ಯಾರು ಉತ್ತರ ಪ್ರದೇಶವನ್ನು, ನೆಗ್ಲೆಕ್ಟ್ ಮಾಡೋದಿಲ್ಲ. ಹಾಗೆ ಹೆಚ್ಚು ಲೋಕಸಭಾ ಕ್ಷೇತ್ರಗಳು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂದರೆ ಈ ರಾಜ್ಯ ಇಂಪಾರ್ಟೆಂಟು, ಈ ರಾಜ್ಯ ಇಂಪಾರ್ಟೆಂಟ್ ಅನ್ನೋ ಲೆಕ್ಕಾಚಾರದಲ್ಲಿ ದಕ್ಷಿಣ ಭಾರತದ ರಾಜ್ಯಗಳ ವ್ಯಾಲ್ಯೂ ಕಡಿಮೆ ಆಗಿಬಿಟ್ರೆ, ಉತ್ತರ ಪ್ರದೇಶದಲ್ಲಿ 80 ಲೋಕಸಭಾ ಕ್ಷೇತ್ರ ಇದಾವೀಗ. ಪುನರ್ವಿಂಗಡಣೆ ಆದ ನಂತರ 143 ಆಗಬೇಕು, ಆಗ್ತವೆ ಅನ್ನೋ ಲೆಕ್ಕಾಚಾರ. ನೆನಪಿರಲಿ, ಇನ್ನೂ ಇದರ ಫಾರ್ಮುಲಾ ರೆಡಿ ಆಗಿಲ್ಲ, ಫಾರ್ಮುಲಾ ರೆಡಿ ಆಗಿಲ್ಲ. ಬಿಹಾರ 40 ಕ್ಷೇತ್ರ ಇರೋದು 79 ಆಗುತ್ತೆ, ರಾಜಸ್ಥಾನ 25 ಇರೋದು 50 ಆಗುತ್ತೆ, ಮಧ್ಯಪ್ರದೇಶ 29 ಇರೋದು 52 ಆಗುತ್ತೆ, ಪಶ್ಚಿಮ ಬಂಗಾಳ 42 ಇರೋದು 60 ಆಗುತ್ತೆ, ಮಹಾರಾಷ್ಟ್ರ 48 ಇರೋದು 76 ಆಗುತ್ತೆ. ಇದೆಲ್ಲ ಏನು 10 ಲಕ್ಷ ಜನಸಂಖ್ಯೆಗೆ ಒಂದು ಕ್ಷೇತ್ರ ಅನ್ನುವ ರೀತಿಯಲ್ಲೇ ನೀವು ಪುನರ್ವಿಂಗಡಣೆ ಮಾಡಿದರೆ, ಫಾರ್ಮುಲಾ ತಂದು ನೀವು ಸರಿ ಮಾಡ್ತೀವಿ ಅನ್ನೋದಿದ್ರೆ ಆ ಮಾತು ಬೇರೆ. ತಮಿಳುನಾಡು 39 ಇದ್ದಿದ್ದು 49 ಆಗುತ್ತೆ, ಕರ್ನಾಟಕ 28 ಇದ್ದಿದ್ದು 41 ಆಗುತ್ತೆ, ಅಖಂಡ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಸೇರಿ 42 ಇದ್ದಿದ್ದು 54 ಆಗುತ್ತೆ, ಕೇರಳ 20 ಇದ್ದಿದ್ದು 20 ಉಳಿಯುತ್ತೆ. ಹೀಗೆ ಆಗುವುದಕ್ಕೆ ಬಿಡೋದಿಲ್ಲ. ಆ್ಯಕ್ಚುಲಿ ಸ್ಟಾಲಿನ್ ಅವರ ಆತಂಕ, ತಮಿಳುನಾಡಿನ ಮುಖ್ಯಮಂತ್ರಿಗಳ ಆತಂಕ, ಈಗ 39 ಕ್ಷೇತ್ರಗಳಿದಾವಲ್ಲ, ಕ್ಷೇತ್ರ ಪುನರ್ವಿಂಗಡಣೆ ಆದಮೇಲೆ ತಮಿಳುನಾಡಿನಲ್ಲಿ ಬರೀ 31 ಕ್ಷೇತ್ರ ಆಗುತ್ತೆ ಅಂತ, 31 ಕ್ಷೇತ್ರಗಳಾಗ್ಬಿಡ್ತವೆ ಅನ್ನೋ ಆತಂಕವನ್ನು ಹೊರಹಾಕಿದ್ರು. ನಿನ್ನೆ ಅಮಿತ್ ಶಾ ಕೊಯಮತ್ತೂರಿನಲ್ಲಿ ಮಾತಾಡ್ತಾ, ಒಂದೇ ಒಂದು ಕ್ಷೇತ್ರವೂ ಕಡಿಮೆ ಆಗೋದಿಲ್ಲ, ಆಗೋದಕ್ಕೆ ನಾವು ಬಿಡೋದಿಲ್ಲ, ವಿನಾಕಾರಣ ಆತಂಕ ಪಡಬೇಡಿ ಅಂತ ಹೇಳಿದ್ರು. ಈ ಟೋಟಲ್ ಫಾರ್ಮುಲಾ ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು, ಸಮಯ ಇಲ್ಲ. ಸಿದ್ದರಾಮಯ್ಯನವರು ಇದನ್ನು ಬೆಂಬಲಿಸಿ ಒಂದು ಹೇಳಿಕೆಯನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಕ್ಷೇತ್ರ ಮರುವಿಂಗಡಣೆ ಬಗ್ಗೆ ಅಮಿತ್ ಶಾ ಹೇಳಿಕೆ ನಂಬಿಕೆಗೆ ಅರ್ಹವಲ್ಲ. ಕ್ಷೇತ್ರ ಮರುವಿಂಗಡಣೆ ಆದಾಗ ದಕ್ಷಿಣಕ್ಕೆ ಅನ್ಯಾಯ ಆಗಲ್ಲ ಅಂದಿದ್ದಾರೆ. ಇದು ದಕ್ಷಿಣದ ರಾಜ್ಯಗಳಿಗೆ ಗೊಂದಲ ಹುಟ್ಟಿಸುವ ದುರುದ್ದೇಶದ ಹೇಳಿಕೆ. ಜನಸಂಖ್ಯೆಯ ಮೇಲೆ ಕ್ಷೇತ್ರ ಮರು ವಿಂಗಡಣೆಯಾದರೆ ದಕ್ಷಿಣಕ್ಕೆ ಅನ್ಯಾಯ ಆಗುತ್ತೆ. ಈ ಅನ್ಯಾಯವನ್ನು ತಪ್ಪಿಸಬೇಕು ಅಂದರೆ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿ. ಹಿಂದಿನ ಎರಡು ಕ್ಷೇತ್ರ ವಿಂಗಡಣೆಗೆ 1971ರ ಜನಗಣತಿ ಆಧಾರವಾಗಿಟ್ಕೊಂಡಿದ್ರು. ಇತ್ತೀಚಿನ ಜನಗಣತಿ ಮಾತ್ರ ಆಧರಿಸಿ ಕ್ಷೇತ್ರ ಮರು ವಿಂಗಡಣೆ ನಡೆದರೆ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ 28ರಿಂದ 26ಕ್ಕೆ ಇಳಿಯುತ್ತೆ. ಇದೇ ರೀತಿ ಆಂಧ್ರ ಪ್ರದೇಶದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ 42ರಿಂದ 34, ಕೇರಳ 20ರಿಂದ 12, ತಮಿಳುನಾಡು 39ರಿಂದ 31ಕ್ಕೆ ಇಳಿಯುತ್ತೆ. ಆದರೆ ಉತ್ತರ ಪ್ರದೇಶದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ 80ರಿಂದ 91ಕ್ಕೆ ಇರುತ್ತೆ. ಬಿಹಾರ 40ರಿಂದ 50 ಆಗುತ್ತೆ. ಮಧ್ಯಪ್ರದೇಶ 29ರಿಂದ 33 ಆಗುತ್ತೆ. ಇದನ್ನು ಅನ್ಯಾಯ ಅನ್ನದೆ ನ್ಯಾಯ ಅನ್ನಲು ಸಾಧ್ಯವೇ? ಇದನ್ನು ಸಹಿಸಲ್ಲ. ಅನ್ಯಾಯ ಆಗಬಾರದು ಅಂದರೆ 1971ರ ಜನಗಣತಿಯನ್ನು ಆಧಾರವಾಗಿಟ್ಟುಕೊಳ್ಳಿ. ಈಗಿನ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಅನುಪಾತಕ್ಕನುಗುಣವಾಗಿ ಹೆಚ್ಚಿಸಿ. ಮುಂದಿನ ದಿನಗಳಲ್ಲಿ ಅನ್ಯಾಯಕ್ಕೀಡಾದ ಎಲ್ಲ ರಾಜ್ಯಗಳ ಜೊತೆಗೆ ಹೋರಾಟ ಮಾಡಬೇಕಾಗುತ್ತದೆ. ಸಿದ್ದರಾಮಯ್ಯನವರ ಹೇಳಿಕೆ ಇದು. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.